ನಿಮಗೆ ನೇರವಾಗಿ ಮುಟ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದರು. ಅದಕ್ಕೆ ಕಾಡಿನೊಳಗಾದ ಶಂಕರ ಪ್ರಿಯ ಚನ್ನ ಕದಂಬ ನಿರ್ಮಾಯ ಪ್ರಭುವೇ ಅಂತ ಹೇಳ್ತಾರ ಅವ್ರು. ಅದಕ್ಕೆ ನೋಡಿ, ಶಬ್ದದೊಳಗಣ ನಿಶಬ್ದದಂತೆ, ಕಪ್ಪಿನೊಳಗಣ ರೂಪಿನಂತೆ ಬಣ್ಣ. ಆ ಬಣ್ಣವನ್ನು ತಗೊಂಡು ಒಂದಿಡ ತಗೊಂಡು ಹಿಂಗೆ ಬರೆದ್ರೆ ರೂಪ ಬರ್ತದೆಲ್ಲ, ಅವತ್ತು ಚಿತ್ರಗಳು ಬರ್ತವೆಲ್ಲ. ಅದರಾಗ ಬಣ್ಣದಾಗ ಒಂದು ರೂಪ ಅಡಗಿದೆ, ಅದನ್ನು ಬಿಡಿಸಿದಾಗ ಮಾತ್ರ ಬರ್ತದೆ. ಪೇಟಿ ಒಳಗೆ ಶಬ್ದ ಐತಿ, ಕೂತಾರ ಸಂಗೀತಗಾರರು, ಪೇಟಿ ಒಳಗೆ ಶಬ್ದ ಐತಿ, ತಬಲಾದಾಗ ಶಬ್ದ ಐತಿ. ಅವ್ರೇನು ಮಾಡ್ಬೇಕು? ಅದ್ರ ಮುಂದೆ ಕುತ್ಕೊಂಡು ಬೈಬೇಕು? ಏನು ಮಾಡ್ಬೇಕು? ಕೈ ಆಡಿಸ್ಬೇಕು ಅದ್ರ ಮೇಲೆ. ಅದ್ರ ಮೇಲೆ ಕೈ ಆಡಿಸಿದಾಗ ಶಬ್ದಗಳು ಬರ್ತವೆ, ಅಕ್ಷರಗಳು ಹೊರಡ್ತವೆ. ಆವಾಗ ಕೇಳುಗರಿಗೆ ಆನಂದ ಆಗ್ತದೆ. ಅದು ಹಾಗೆ ನಮ್ಮೊಳಗೆ ಒಂದು ಶಕ್ತಿ ಇದೆ, ಕಲ್ಲಿನಲ್ಲಿ ಶಕ್ತಿ ಇದೆ, ಮಣ್ಣಿನಲ್ಲಿ ಶಕ್ತಿ ಇದೆ. ಇರಬೇಕಾದ್ರೆ ಮನುಷ್ಯನಲ್ಲಿ.
ಜಯ ಪರತರ ಶಿವಲಿಂಗ, ಜಯಲಿಂಗ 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 ಜಯಲಿಂಗ, ಜಯ ಮಂಗಲ ಚಿಲ್ಲಿಂಗ. ಕರದೀಪಾಲಿಪಲಿಂಗ ಹೊರಬಿಂದು ಗುಣಿಲಿಂಗ, ಕರದೀಪಾಲಿಪಲಿಂಗ. ಸುರಚಿರ ಶಿವರುಚಿಲಿಂಗ, ಸುರಚಿರ ಶಿವರುಚಿಲಿಂಗ, ಜಯಲಿಂಗ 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 ಜಯಲಿಂಗ, ಜಯ ಮಂಗಲ ಚಿಲ್ಲಿಂಗ. ಭುವನಮಯ ಪತಿಲಿಂಗ, ಭಾವಕ ಮದ್ಗುರುಲಿಂಗ, ಭುವನಮಯ ಪತಿಲಿಂಗ, ಭಾವಕ ಮದ್ಗುರುಲಿಂಗ, ಭಾವಕ ನವ ಮಹಾಲಿಂಗ, ಭಾವಕ ನವ ಮಹಾಲಿಂಗ, ಜಯಲಿಂಗ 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 ಜಯಲಿಂಗ, ಜಯ ಮಂಗಲ ಚಿಲ್ಲಿಂಗ. ಶಿವಯೋಗಿಷ್ಟದಲಿಂಗ, ಶಿವಹೃದಯ ಪ್ರಭುಲಿಂಗ, ಶಿವಯೋಗಿಷ್ಟದಲಿಂಗ, ಶಿವಹೃದಯ ಪ್ರಭುಲಿಂಗ, ಶಿವಯೋಗಾಲಯಲಿಂಗ, ಶಿವಯೋಗಾಲಯಲಿಂಗ, ಜಯಲಿಂಗ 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 ಜಯಲಿಂಗ, ಜಯ ಮಂಗಲ ಚಿಲ್ಲಿಂಗ, ಜಯ ಮಂಗಲ ಚಿಲ್ಲಿಂಗ, ಜಯ ಮಂಗಲ ಚಿಲ್ಲಿಂಗ. ವಿಶ್ವನಮರೂಪಾಭ್ಯ ಮೇಧಯ ಸರ್ವಮಂಗಳಂ ತ್ರಯ ಸಂಸ್ಮರಣಾತ್ಮಂ ಸಾಂ ಸರ್ವತಂ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಕಾಡಸಿದ್ದೇಶ್ವರ ಮಹಾರಾಜ್ ಕಿ ಜೈ. ವಿಶ್ವಗುರು ಬಸವೇಶ್ವರ ಮಹಾರಾಜ್ ಕಿ ಜೈ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಸಾಂಬ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ.